ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಜಯಪ್ರಕಾಶ್ ಹೆಗಡೆ ಅವರ ಸರಿಯಾದ ವ್ಯಕ್ತಿ. ತಮಗೆ ಸಿಕ್ಕಿದ ಇಪ್ಪತ್ತು ತಿಂಗಳಲ್ಲಿ ಕ್ಷೇತ್ರಕ್ಕೆ ಆಗುವಷ್ಟು ಸಹಾಯ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ಕೂಡ ಅವರೇ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರು ಎಂದು ಹೇಳಿದರು.
ನಾನು ಆಗಲೇ ಹೇಳ್ದಂಗೆ ಈ ಶೋಭಾ ಕರಂದ್ಲಾಜೆಯವರು ಹತ್ತು ವರ್ಷ ಈ ಕ್ಷೇತ್ರದ ಲೋಕಸಭಾ ಸದಸ್ಯ ಆಗಿದ್ದರು. ಭಾಳ ಅಧಿಕಾರಕ್ಕೆ ಬರುವ ಮುನ್ನ ಗ್ಯಾಸಿನ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಪೆಟ್ರೋಲ್ ಬಗ್ಗೆ ಬೀದಿಗಿಳಿದು ಪಾಪ ಭಾಳ ಹೋರಾಟ ಮಾಡಿದರು. ಅಧಿಕಾರ ಬಂದಮೇಲೆ ದುಪ್ಪಟ್ಟು ಬೆಲೆ ಏರಿಕೆ ಆದಮೇಲೆ ಅದ್ರ ಬಗ್ಗೆ ಯಾರು ಸ್ವರನೂ ಎತ್ತಲಿಲ್ಲ, ಅವರು ಏನು ಮಾಡಲಿಲ್ಲ. ಹತ್ತು ವರ್ಷದಲ್ಲಿ ಸರಿಯಾಗಿ ಕ್ಷೇತ್ರನ ಅವರು ಸುತ್ತಲಿಲ್ಲ. ಬರ ಪರಿಹಾರದ ವಿಚಾರದಲ್ಲಿರ್ಬೋದು, ಕೊರೋನಾ ಸಂದರ್ಭದಲ್ಲಿರ್ಬೋದು, ಯಾವ ಕಾರ್ಯಗಳನ್ನು ಮಾಡಲಿಲ್ಲ. ಆದಾಗ್ಯೂ ಈ ಸರಿ ಚೊನೆ ಕೊನೆಯಲ್ಲಿ ಇನ್ನೇನು ಚುನಾವಣೆ ಘೋಷಣೆ ಆಗಬೇಕು ಅಂದಾಗ ಇಂಥ ಹೆದ್ದಾರಿಗೆ ಇಷ್ಟು ಕೋಟಿ ಬಂದಿದೆ, ಅಷ್ಟು ಕೋಟಿ ಬಂದಿದೆ ಎಂಬುದಾಗಿ ಬಾಯಿಂದ ಹೇಳಿ ಹೋಗಿದ್ದಾರೆ ಅವರು. ಕೊನೆಗೆ ಅವರಲ್ಲೇ ಗೋ ಬ್ಯಾಕ್ ಶೋಭಾ ಎಂಬುದಾಗಿ ಬಂದ ಕಾರಣ ಅವ್ರಿಗೆ ಗೊತ್ತಾಯ್ತು ಇಲ್ಲಿ ನಿಲ್ಲೋದಕ್ಕೆ ನಮಗೆ ನೆಲೆ ಸಿಗೋದಿಲ್ಲ ಅಂತೇಳಿ ಇಲ್ಲಿಂದ ಅವರು ಬೇರೆ ಕ್ಷೇತ್ರಕ್ಕೆ ಪಲಾಯನ ಮಾಡಿದ್ರು. ಅವರಿಗೆ ಗೊತ್ತಾಯ್ತು ಇಲ್ಲಿ ಸೋಲು ಕತ್ತಿಟ್ಟ ಕಟ್ಟಿಟ್ಟ ಬುತ್ತಿ ಎಂಬುದಾಗಿ. ಹಾಗಾಗಿ ಏನು ಮಾಡಿದ್ರು, ಅವರು ಕ್ಷೇತ್ರನ ಬಿಟ್ಟರು, ಇಲ್ಲಿಂದ ಪಲಾಯನ ಮಾಡಿದ್ರು. ಆದರೆ ಪಾಪ ಈ ಅವರ ಸ್ಥಾನಕ್ಕೆ ಕೋಟಾ ಪೂಜಾರಿಯನ್ನು ತಂದಿರತಕ್ಕಂಥ ಬಿ ಜೆ ಪಿಯವರು ಅವರನ್ನು ಬಲಿಪಶು ಮಾ ಅವರನ್ನು ಬಲಿಪಶು ಮಾಡ್ತಾ ಇದ್ದಾರೆ.
ಇನ್ನು ಬಿಜೆಪಿ ಸರ್ಕಾರ ಯಾವುದೇ ಅಭಿವೃದ್ಧಿ ತೋರಿಸದೆ ಕೇವಲ ವ್ಯಕ್ತಿ ಹೆಸರನ್ನ ಇಟ್ಟುಕೊಂಡು ಚುನಾವಣೆ ನಡೆಸಲು ಸಿದ್ಧರಾಗಿದ್ದಾರೆ ಎಂದು ತಮ್ಮ ಮಾತಿನಲ್ಲೇ ತಿವಿದರು. ಶೋಭಾ ಕರಂದ್ಲಾಜೆ ಅವರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ ಚುನಾವಣೆ ಸಂದರ್ಭದಲ್ಲಿ ಕೋಟಿಗಟ್ಟಲೆ ಕಾಮಗಾರಿ ಬಂದಿದೆ ಎಂದು ಜನರಲ್ಲಿ ಸುಳ್ಳು ಹೇಳುವ ಮೂಲಕ ಸ್ವಪಕ್ಷದ ಅವರಿಂದಲೇ ಗೋಬ್ಯಾಕ್ ಅಭಿಯಾನ ಮಾಡಿಸಿಕೊಂಡು ಬಲಿಪಶು ಅನ್ನುವ ರೀತಿಯಲ್ಲಿ ಕೋಟಾ ಪೂಜಾರಿಯನ್ನ ಆ ಜಾಗಕ್ಕೆ ತಂದು ಬಿಜೆಪಿಯವರನ್ನ ಬಲಿಪಶು ಮಾಡುತ್ತಿದೆ ಎಂದು ಹೇಳಿದರು. ಇನ್ನು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ಪಕ್ಷವನ್ನ ನೆನಪು ಮಾಡಿಕೊಂಡ್ರೆ ನಮಗೆ ದುಃಖವಾಗುತ್ತೆ. ಕೇವಲ ಮೂರು ಸೀಟ್ಗಾಗಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ ಜೆಡಿಎಸ್ ಅತಂತ್ರವಾಗಿದೆ ಎಂದು ಹೇಳಿದರು.
ಈ ಇಡೀ ವ್ಯವಸ್ಥೆನ ಖಾಸಗಿ ಅವರಿಗೆ ಅಡ ಇಟ್ಟು ದೇಶನ ಬರ್ಬಾದ್ ಮಾಡಿ ಅಲ್ಲಿವರೆಗೂ ಬಿ ಜೆ ಪಿಯವರಿಗೆ ಮೋದಿನೇ ಗ್ಯಾರಂಟಿ. ಆಮೇಲಿಂದ ಮೊನ್ನೆ ನಮ್ಮ ಬಿ ಜೆ ಪಿ ವಕ್ತಾರೊಬ್ಬರು ಪಾಪ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಮ್ಮಲ್ಲೇ ಇದ್ರು ಅವರು, ಪಾಪ ಈಗ ಅವರು ಆ ಕಡೆ ಹೋಗಿದ್ದಾರೆ. ಕಾಂಗ್ರೆಸ್ ಭಯೋತ್ಪಾದಕರ ತಂಗುದಾಣ ಅಂದ್ಯಾರೆ. ನನಗೀಗ ಅನ್ನಿಸ್ತಾ ಇದೆ ನಿಜ ಇರಬೇಕದು. ಆದರೆ ಆ ಭಯೋತ್ಪಾದಕರೆಲ್ಲ ಈಗ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗಿದ್ದಾರೆ. ಅಯ್ಯೋ ಅನಿಸುತ್ತೆ, ಕೇವಲ ಮೂರು ಸೀಟಿಗೋಸ್ಕರವಾಗಿ ಅವ್ರ ಹತ್ರ ಕಂಗಾಲಿಡ್ದು ಬಿ ಕಾಂಗ್ರೆಸ್ಸಲ್ಲಿದ್ದಾಗ ಎಷ್ಟು ಎಷ್ಟು ಸೀಟ್ ಅವರಿಗೆ ಕೊಟ್ಟಿದ್ರು, ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಟ್ಟಿದ್ರು. ಇವತ್ತು ಕೇವಲ ಮೂರು ಸ್ಥಾನಕ್ಕೆ ಹೋಗಿ ಅವರ ಮನೆ ಬಾಗಿಲಲ್ಲಿ ಅವ್ರು ಭಿಕ್ಷಾ ಬೇಡಿ ತಗೊಂಡು ಅದೇನು ಕಾರ್ಯಕರ್ತರಿಗೆ ಕೊಟ್ಟಿಲ್ಲ. ಕೋಲಾರ ಅಂದ್ಬಿಟ್ರೆ ಇನ್ನೆರಡು ಕಡೆ ಅವ್ರಿಗೆ ನೆಂಟರುಗಳು, ಇನ್ನು ಸುರೇಶ್ ಎದುರುಗಡೆ ಅಳಿನ್ಗೆ ಹಾಕೊಂಡಿದ್ದಾರೆ. ಇವರಲ್ಲಿ ಜಾ ಜಾತೀಯತೀತತೆ ಜೆ ಡಿ ಎಸ್ ಅಲ್ಲಿ ಎಲ್ಲಿ ಉಳಿದಿದೆ?
ಇವರು ಬಿಜೆಪಿ ಜೊತೆಲಿ ಸೇರ್ಕೊಂಡು ಗೆದ್ದೆತ್ತಿನ ಬಾಲ ಹಿಡಿಯುವಂಥ ಜೆ ಡಿ ಎಸ್ ಅಲ್ಲಿ ಜಾತ್ಯತೀತತೆ ಎಲ್ಲೂ ಉಳಿದಿದೆ? ಒಂದು ಈಗ ಏನಂದ್ರೆ, ರಾಜ್ಯದ ಯಾವುದೇ ಕಾರ್ಯಕ್ರಮಗಳಲ್ಲಿ ಕಾಣುವಂಥವ್ರು ಜೆ ಡಿ ಎಸ್ಸಿನ ರಾಜ್ಯಾಧ್ಯಕ್ಷರು ಅಷ್ಟೇ ವೇದಿಕೆಯಲ್ಲಿ. ಈಗ ಕೆಲವು ದಿನ ಅನಾರೋಗ್ಯ ಇದ್ರು. ಚಿಕ್ಕಮಗಳೂರು ಭೋಜೇಗೌಡರು ಒಬ್ರು ಕಾಣ್ ಕಾಂಗ್ರೆಸ್ ಅವರು ಕಾರ್ಯಕರ್ತರು ಯಾರು ಕಾಣ್ತಾರೆ? ಈ ಕಾರ್ಯಕರ್ತರು ಇವರ ಈ ಡೋಂಗಿ ಜಾತಿ ಜಾತ್ಯತೀತತೆಯನ್ನು ಕಂಡು ಬೇಸರ ಆಗಿ ಅವರೆಲ್ಲರೂ ಮರೆಯಾಗಿದ್ದಾರೆ. ಅವರೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸ್ತಾರೆ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.